ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Lakshmi Baramma ಧಾರಾವಾಹಿ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಸುಪ್ರೀತಾ ಸಾಕ್ಷಿನ ತಗೊಂಡು ಮೊಬೈಲಲ್ಲಿ ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಕೆಳಗಡೆ ಬರಬೇಕಾದ್ರೆ ಅಲ್ಲಿ ದೊಡ್ಡ ಗಲಾಟೆನೇ ನಡೀತಾ ಇರುತ್ತೆ. ಡಿನೋ ತಂಗಿಗೆ ಅಂಕಿತ್ ನೋಡ್ತಾ ಇದ್ದಾನೆ ಕೆಟ್ಟದಾಗಿ ಅಂತ ಅಲ್ಲಿ ಜಗಳ ಸ್ಟಾರ್ಟ್ ಮಾಡ್ತಾರೆ. ಆ ಬಂದಿಯಮ್ಮ ಬಾ, ನಿನ್ನ ಮಗ ಎಂಥ ಕೆಲಸ ಮಾಡಿದ್ದಾನೆ ಗೊತ್ತಾ, ಏನು ಅಮ್ಮ ಅಂತ ಬೆಳೆಸಿದ್ಯಾ, ಮಕ್ಕಳನ್ನ ಹೆತ್ತರೆ ಸಾಲದು, ಒಳ್ಳೆ ಬುದ್ಧಿನೂ ಹೇಳ್ಕೊಡ್ಬೇಕು ಅಂತ ಇಲ್ಲಿ ಡಿನೋ ಅಮ್ಮ ಹೇಳ್ತಾ ಇರಬೇಕಾದ್ರೆ ಎಲ್ಲರೂ ಒಂದೊಂದು ಮಾತಾಡ್ತಾರೆ. ಸುಪ್ರೀತಾ ಹಾಗೆ ಲಕ್ಷ್ಮಿ ಮತ್ತು ಕೀರ್ತಿ ಇಬ್ಬರು ಕೂಡ ಅಕ್ಕ ತಂಗಿರ ಮಧ್ಯೆ ಬೆಳೆದಿದ್ದಾನೆ ನಮ್ಮ ಮಗ, ಆ ರೀತಿ ಮಾಡೋದಕ್ಕೆ ಚಾನ್ಸೇ ಇಲ್ಲ, ಚಿನ್ನ ಅವನು ಯಾವತ್ತೂ ಆ ರೀತಿ ಕೆಲಸ ಮಾಡಲ್ಲ ಅಂದಾಗ ಇಲ್ಲಿ ಡಿನೋ ತಂಗಿ ಥೂ ಏನು ವಹಿಸ್ಕೊಂಡು ಬರ್ತೀರಾ, ಅವ್ನು ಮಾಡಿರೋ ಕೆಲಸ ನೋಡಿದ್ರೆ ಸುಮ್ಮ ಸುಮ್ಮನೆ ಯಾವ ಹೆಣ್ಮಕ್ಳು ಈ ರೀತಿ ಅಪವಾದನ ಮಾಡಲ್ಲ, ಅವ್ರಿಗೇನಾದರೂ ಮುಜುಗರ ಅನ್ಸಿದ್ರೇ ಆ ಥರ ಮಾಡೋದು ಅಂತ ಇಲ್ಲಿ ಡಿನೋ ತಂಗಿ ಹೇಳ್ತಾ ಇರ್ತಾರೆ. ಹಾಗೆ ಅವ್ರ ಅಮ್ಮ ಕೂಡ ಅಷ್ಟೇ ವಾದ ಮಾಡ್ತಾ ಇರ್ತಾರೆ. ಆಗ ಮತ್ತೆ ಡಿನೋ ತಂಗಿ ಏನೇನೋ ಹೇಳ್ತಾ ಇರ್ತಾಳೆ, ಸರಿ ಇರಲಿಲ್ಲ, ಅಸಹ್ಯ ಅವ್ನು ನೋಡ್ತಾ ಇದ್ದ ರೀತಿ ಅಂದಾಗ, ಅಮ್ಮ ನಾನು ಆ ರೀತಿ ಎಲ್ಲ ನಾನು ನೋಡಿಲ್ಲ ಅಮ್ಮ, ನನಗೆ ಅಕ್ಕನ ರೀತಿ ನೀವು ನಿಮ್ಮನ್ನು ಯಾಕೆ ನಾನು ಆ ರೀತಿ ನೋಡಲಿ ಅಂತ ಅಂಕಿತ್ ಹೇಳ್ತಾನೆ. ನನಗೆ ಗೊತ್ತು ಚಿನ್ನ, ನೀನು ಆ ರೀತಿ ಕೆಲಸ ಮಾಡಿರೋದಿಲ್ಲ ಅಂತ ಸುಪ್ರೀತಾ ಹೇಳ್ತಾ ಇರ್ತಾಳೆ. ಥೂ ಎಂಥ ಫ್ಯಾಮಿಲಿ ರೀ ನಿಮ್ಮದು, ಒಂದು ಹೆಣ್ಣು ಅಸಹ್ಯ ಆಗೋ ರೀತಿ ಆಗ್ತಿದೆ ಅಂತ ಹೇಳ್ಕೊಂಡ್ರು ನೀವು ಈ ಥರ ಇದ್ದೀರಾ, ಥೂ ಎಂಥ ಥರ್ಡ್ ಕ್ಲಾಸ್ ಫ್ಯಾಮಿಲಿ ನಿಮ್ಮದು ಅಂತ ಹೇಳಿದಾಗ ಅಂದರೆ ಡಿನೋ ತಂಗಿ ಎಲ್ಲರೂ ಶಾಕ್ ಆಗಿಬಿಡ್ತಾರೆ. ಇಲ್ಲಿ ತಪ್ಪು ಡಿನೋ ತಂಗಿದ್ದೆ ಅಂತ ಎಲ್ಲರೂ ಕೂಡ ವಾದ ಮಾಡ್ತಾ ಇರಬೇಕಾದ್ರೆ ಡಿನೋ ಅಮ್ಮ ಥೂ ಎಂಥ ಹೆಂಗಸರು ನೀವು ಈ ರೀತಿ ಮಾತಾಡ್ತಿದ್ದೀರಲ್ಲ, ಯಾರು ಯಾರು ನೀವೆಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ನೀವು ಹೇಳಿ, ನಿಮ್ಮ ಮಗ ತಪ್ಪು ಮಾಡಿದಾಗ ನೀವು ಯಾವ ರೀತಿ ತಿದ್ದಿದ್ದೀರಾ, ನಿಮ್ಮ ಮನೆ ಮಗಳು ಯಾವ ರೀತಿ ಕಷ್ಟನ ಮುಜುಗರನ ಇದು ಫೇಸ್ ಮಾಡಿದ್ರು ಅದೇ ರೀತಿ ಫೇಸ್ ಮಾಡಿರೋರು ನಾವು, ನೀವೆಷ್ಟು ಬುದ್ಧಿನ ಹೇಳಿದ್ದೀರಾ ಹೇಳಿ ಅಂತ ಹೇಳ್ಬಿಟ್ಟು ಮೂರು ಜನ ಕೇಳ್ತಾರೆ. ಸರಿ ಯಾರು ನೀವು ಅಂತ ಇಲ್ಲಿ ಡೌಟಿಂದ ಕೇಳ್ತಾ ಇರ್ತಾರೆ ದೀನೋ ಅಮ್ಮ. ಆಗ ಎಲ್ಲರೂ ಕೂಡ ಸೇಮ್ ನಿಮ್ಮ ಮಗನಿಂದ ನಾವು ಅದೇ ರೀತಿ ಫೇಸ್ ಮಾಡಿರೋರು ಕಷ್ಟನ ಅಂದ್ಬಿಟ್ಟು ಎಲ್ಲರೂ ಕೂಡ ಸೆರಗನ್ನ ತೆಗಿತಾರೆ. ಸೆರಗು ಹಾಕಿರ್ತಾರೆ ಎಲ್ಲರೂ ಕೂಡ ತಲೆ ಮೇಲೆ, ಎಲ್ಲರೂ ತೆಗೆದ್ಬಿಟ್ಟು ಈಗ ಹೇಳಿ ನೀವು ಯಾವ ರೀತಿ ನ್ಯಾಯ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಇಲ್ಲಿ ಸುಪ್ರೀತಾ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿರೋದನ್ನು ನಿಮ್ಮ ಮಗನ ಕರ್ಮಕಾಂಡನ ನೋಡಿ ಇಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ತೋರಿಸ್ತಾ ಇರ್ತಾಳೆ ಇಲ್ಲಿ ಸುಪ್ರೀತಾ. ಡಿನೋ ಅಮ್ಮಂಗೆ ಎಲ್ಲ ಸತ್ಯ ಕೂಡ ಗೊತ್ತಾಗುತ್ತೆ. ಸರಿ, ಲಕ್ಷ್ಮೀದ ಹಾಗೆ ವೈಷ್ಣವ್ದು ಏನೂ ತಪ್ಪಿಲ್ಲ ಅಂತ ಗೊತ್ತಾಯಿತು, ನಾನು ಅವನಿಗೆ ಸ್ಟೇಷನಿಂದ ಬಿಡಿಸೋ ವ್ಯವಸ್ಥೆನ ನಾನು ಮಾಡ್ತೀನಿ ಅಂದ್ಬಿಟ್ಟು ಲಕ್ಷ್ಮಿ ಹತ್ರ ಕ್ಷಮೆನ ಕೇಳ್ತಾರೆ. ಸೊ ಅಲ್ಲಿಂದ ಹೊರಡ್ತಾರೆ. ಆಮೇಲೆ ನಿತಿನ್ ಮತ್ತು ಡಿನೋಗೆ ಒಂದು ಕಪಾಲಕ್ಕೆ ಒಂದು ಏಟ್ ಕೊಟ್ಟು ಬುದ್ಧಿ ಹೇಳ್ತಾರೆ, ನಿನ್ನ ಫ್ರೆಂಡ್ ಅಂತ ಅನ್ಕೊಂಡು ಇಲ್ಲಿ ಬಂದು ಈ ಥರ ಕೆಲಸ ಮಾಡಿದ್ಯಾ ಅಂತ ಅವನು ಕೂಡ ಮನೆಯಿಂದ ಆಚೆ ಕಳಿಸ್ತಾರೆ. ಇಲ್ಲಿ ಮನೆಗೆ ಬಂದಾಗ ಲಕ್ಷ್ಮಿಯಿಂದನೇ ಇದೆಲ್ಲ ಸಾಧ್ಯ ಆಗಿದ್ದು ಅಂತ ಎಲ್ಲರೂ ಕೂಡ ಖುಷಿ ಪಡ್ತಾ ಇರ್ತಾರೆ. ಆದರೆ ಕಾವೇರಿಗೆ ಮಾತ್ರ ಹೊಟ್ಟೆ ಉರಿ ಆಗ್ತಾ ಇರುತ್ತೆ. ನೆಕ್ಸ್ಟ್ ಇಬ್ಬರು ಕೂಡ ಆಲ್ಬಮ್ ಸಾಂಗಲ್ಲಿ ಇದು ಮಾಡಬೇಕು, ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದ್ರ ಕಡೆ ಲಕ್ಷ್ಮಿ ಹಾಗೆ ವೈಷ್ಣವ್ ಇಬ್ಬರು ಕೂಡ ಕಾನ್ಸಂಟ್ರೇಟನ್ನು ಮಾಡ್ತಾರೆ. ಸೊ ಇದಿಷ್ಟು ಸೋಮವಾರದ ಸಂಚಿಕೆ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.